ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತೆ, ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತೆ. ಪಕ್ಕದಲ್ಲಿ ನಿಂತ್ರೆ ನೀನೇ ಶಿವ ನಾನೇ ಪಾರ್ವತಿ. ಪಸಂದಾಗೋನೆ ಶಾನೆ ಪಸಂದಾಗೋನೆ, ಪಸಂದಾಗೋನೆ ಶಾನೆ ಪಸಂದಾಗೋನೆ. ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತೆ, ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತೆ. ಪಕ್ಕದಲ್ಲಿ ನಿಂತ್ರೆ ನೀನೇ ಶಿವ ನಾನೇ ಪಾರ್ವತಿ. ಪಸಂದಾಗೋನೆ ಶಾನೆ ಪಸಂದಾಗೋನೆ, ಪಸಂದಾಗೋನೆ ಶಾನೆ ಪಸಂದಾಗೋನೆ.
ಪ್ಯಾರ್ಗೆ ಆಗ್ಬಿಟ್ಟೈತೆ ಏ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ಏ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ. ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀಂದ್ಗಿಂದ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟೈತೆ. ಏ ಏ ಏ ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ. ಏ ಏ ಏ ಶಾರು,
ಈ ಪ್ರೀತಿ ಐತಿ ಘೋರ, ನನ್ನ ಅಗಲಿಸಿ ಬಿಟಾರ ನೋಡ, ಎಳೆಯೋಣ ಪ್ರೀತಿ ತೇರ. ಬಡತನದ ಬೇಲಿ ಹಾಕಿ ನಗತಾರ, ಮನೆಯ ಮಂದೆ ಕರುಣೆ ಇಲ್ದ ಬಡಿತಾರ. ಬಡತನದ ಬೇಲಿ ಹಾಕಿ ನಗತಾರ, ಮನೆಯ ಮಂದಿ ಕರುಣೆ ಇಲ್ದ ಬಡಿತಾರ. ಈ ಪ್ರೀತಿ ಐತಿ ಘೋರ, ನಮ್ಮ ಅಗಲಿಸಿ ಬಿಟಾರ ನೋಡ. ನಾ ಹೋಗ್ತೇನ,
ಏ ಏ ಏ ಏ ಶಾರು, ನಿಲ್ಲ ನಿಲ್ಲ, ಹೋಗ್ಬೇಡ, ನಿಲ್ಲ, ನಾ ಬಂದೆ ನಿಲ್ಲ ಒಟ್ರೆ. ಏ ನಿನ್ನ ನಾವು ನಿತ್ಕ, ಏ ಸಾಕು ಬಾಟವು, ಏ ನಿತ್ಕ ನಿತ್ಕ, ಹೋಗ್ಬೇಡ,
ನಾನು ಹೊಂಟೆ.
ಬ್ಯಾಡ ನಿತ್ಕಾರ, ಬ್ಯಾಡ ಬ್ಯಾಡ ಬ್ಯಾಡ,
ನಾ ಸಾಯಕ್ ಹೋಗ್ತೀನಿ, ನಾ ಹೋಗ್ತೀನಿ. ಇವತ್ತು ನಾ ಸಾಯ್ಬೇಕಂದ್ರೆ ಸಾಯ್ಬೇಕ.
ಹೋಗು. ಏ ಬ್ಯಾಡ ಬ್ಯಾಡ ಬಾ ಬ್ಯಾಡ. ಏ ಹುಚ್ಚಿ, ಅಲ್ಲ ನಿನಗೆ ಸಾಯೋ ಅಂಥದ್ದು ಏನಾಗೈತಿ?
ಏನಾಗೈತೆ ಅಂತ ಕೇಳ್ತಿ, ಕೈ ಬಿಡಿಲಿ ಹೇಳ್ತೀನಿ.
ಇರ್ಲಿ ಹೇಳ.
ಇಲ್ಲ ಬಿಟ್ರೆ ಸ್ವಲ್ಪ ಇನ್ನೂ ಹುರುಪ್ ಜಾಸ್ತಿ ಬರ್ತದೆ.
ಹಾ ಹೇಳ.
ನಮ್ಮಪ್ಪ ದಿವಸ ನನ್ನ ಲಗ್ನ ಮಾಡೋ ಲಗ್ನ ಮಾಡೋ ನಿಮ್ಮ ಮೌನ ಅಂತ ಕೇಳಿದ್ರೆ ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ, ನಾಡ್ದು ಮಾಡ್ತೀನಿ, ಆಚೆ ನಾಡ್ದು ಮಾಡ್ತೀನಿ. ಇವತ್ತು ಹುಡುಗ ಬರ್ತಾನ, ನಾಳೆ ಹುಡುಗ ಬರ್ತಾನ ಅನ್ನ ಕತೆ ಎಷ್ಟು ವರ್ಷ ಆತ. ನನ್ನ ಗೆಳತಿಯರೆಲ್ಲ ಮದುವೆ ಆಗಿ ನಾಲ್ಕು ನಾಲ್ಕು ಹೊಡೆದು ಕುಂತಾರ, ಇನ್ನೂ ನಂದು ಒಂದು ಇಲ್ಲ.
ಓ ತ ತ ತ ತ ತ ತ ಸಾಕು. ಏ ಮುಚ್ಚು ಬಾಯಿ ಮುಚ್ಚು. ಥೋ
ಅದಕ್ಕ ಸಾಯಕ್ ಹೊಂಟೆ.
ಏ ಬೇಡ ಬಾ ಬಾ ಏ ಬಾ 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 ಬಾ.
ಎಳಿ, ನಾ ಸಾಯಕ್ ಹೊಂಟಾಗ ನೀ ಎಳಿತಿರ್ಬೇಕು, ಸ್ವಲ್ಪ ಹುರುಪ್ ಬರ್ತೈತೆ ಅಳಾಕ.
ಯಾಕ ನನ್ನ ಬಂಗಾರದ ಗಿಂಡಿ ಅಲ್ಲ, ಕೈಯಾಗ ಬೆಣ್ಣಿ ಹಿಡ್ಕೊಂಡು ತುಪ್ಪಕ್ಕೆ ಯಾಕೆ ಮರಿ ಮರಿ ತಿರುಗ್ತೀಯ ಹುಚ್ಚಿ?
ಎಲ್ಲೈತದ ಬ್ಯಾಣ್ಣಿ
ಕೈಯಾಗಿಲ್ಲ.
ನೀನ?
ಹಾಂ
ಅಯ್ಯ, ನಮ್ಮ ಅಪ್ಪನಿಗೆ ನೀವು ಲಗ್ನ ಮಾಡೋದು ಬೇಡ, ನಾನು ನಿನ್ ಕೂಡ.
ಅಲ್ಲ, ಅವ್ರು ನಿಮ್ಮ ಅಪ್ಪನೇ ಅವನು ಕೇಳ್ತಾನ, ಸುಮ್ ತಗೊಂಡು ಹೋಗದ.
ಇಲ್ಲಪ್ಪ, ನಮ್ಮ ಅಪ್ಪನ ಕೇಳಲಾರ್ದ ನಾ ಬರಂಗಿಲ್ಲ, ಮಾಸ್ಟರ್ ಕೇಳಾರ್ದು ಬರಂಗಿಲ್ಲ.
ಅಲ್ಲ ಅಲ್ಲ,
ಹ್ಮ್ ನಮ್ಮ ಅಪ್ಪ ನಿನ್ ಕೂಡ ಲಗ್ನ ಮಾಡೋದು ಬೇಡ, ನಾನು ಅಷ್ಟೇ, ನಂದು ಮುಗೀತು ಮಾತು.
ನೀ ಬರ್ತಿಲ್ಲ, ನಿಮ್ಮ ಅಪ್ಪನ ಸುದ್ದಿ ಬಿಡು, ನೀ ಬರ್ತಿಲ್ಲ.
ಬರಂಗಿಲ್ಲ, ಬರೋದಿಲ್ಲ ಅಂದ್ರೆ ಬರಂಗಿಲ್ಲ. ನಮ್ಮಪ್ಪ ಹೇಳಿದ್ರೆ ಅಷ್ಟೇ ಬರಕಿಲ್ಲ.
ಯಾಕೆ ಯಾಕ ಯಾಕ?
ಗೊತ್ತಿಲ್ಲ, ಅಲ್ಲಿ ಬರತೈತ್ ನೋಡು ಪೀಸ್ ಅದು.
ಅಲ್ಲ, ನನಗೆ ಮದುವೆ ಮಾಡಲ್ಲ ಅಂತ ಹೇಳಕತ್ತಾನವ, ನಾನು ಏನಂತ ತಿಳ್ಕೊಂಡನವ?
ಹೌದು, ಗೊತ್ತಿಲ್ಲ ಏನ್ ತಿಳ್ಕೊಳ ನಾನು,
ಹಾ ಅಲ್ಲ, ಏನಂತ ತಿಳ್ಕೊಂಡನವ?
ಏನ್ ತಿಳ್ಕೊಂಡಾನ?
ನಾನು ಖಡ್ಗ ಹಿಡ್ದೆ ಅಂದ್ರ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನಂಗದಾನೆ,
ಆ
ಹೊಡಿ ಒಂದ್ ಗದ್ದ.
ಬಂದೂಕ್ ಹಿಡಿದ್ರ ವೀರ ಸಿಂಧೂರ್ ಲಕ್ಷ್ಮಣನಂಗದಾನಿ, ಇನ್ನ ನೇಗಿಲ ಹೊತ್ರ ರೈತ ಬಂಗಾರದ ಮನುಷ್ಯ ಇದ್ದಾಗದಲ್ಲಿ.
ಆ ಅಬ್ಬಾ, ಹಾ
ಈ ರೈತನಕ್ರ ಜಗವೆಲ್ಲ ಸಕ್ಕರೆ ಆಗುತ್ತ.
ಹೌದು,
ನಾನಂದ್ರ ಏನಂತಾನ ನಿಮ್ಮಪ್ಪ ಮಾವಿನ ಪಪ್ಪ?
ನಮ್ಮ ಅಪ್ಪನ ಬಗ್ಗೆ ಬೈಯಕ್ ಹೋಗ್ಬೇಡ ನೀನ, ಈ ಕಡೆ ಬಾ.
ಒಳಗ ನಿಂದು ಮನಸೈತಿ, ಹೊರಗ ನಾಟಕ ನಡೆದೈತಿ. ಒಳಗ ನಿಂದು ಮನಸೈತಿ, ಹೊರಗ ನಾಟಕ ನಡೆದೈತಿ. ಹಳ್ಳ ಕರಗಿ ಕುಂತೈತಿ ಹುಡುಗಿ ನನಗ ತಿಳತೈತಿ. ಓ ನನ್ನ ಬ್ಯಾರೆ ಕನಸು ಕಾಡತೈತಿ. ಲೇ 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 ಬೆಪ್ಪ, ಸುಳ್ಳರ ನೆಕ್ಬಳ್ಳೆ ಜೇನ್ತುಪ್ಪ. ಇವಳ ನನಗೆ ಕೊಡ್ತಾನಂದನ್ಲೇ ಇವ್ರಪ್ಪ. ಏ ಶಾರು, ನೀ ಯಾಕೆ ಮಾಡಿಲೆ ಮಾರಿಸಪ್ಪ?
ಆ
ದಾ ಇಲ್ಲಿ ನೋಡ, ನನ್ನ ಕಡೆ ತಿರುಗಿ, ಅಲ್ಲೇ ನೋಡ್ತಿಲ್ ಮಗ ನೋಡು, ಇಲ್ಲಿ ತಿರುಗಿ ಗಸ ಗಸ ಗಸನ ನಕ್ಕ ನಿಂದ ನನ್ನ ಕೈ ಹಿಡ್ಕ ನಿಂದ್ರ ಗಪ್ಪ.
ಕೆಳಗಿಂದ ಮ್ಯಾಲ್ ಬರ್ತೀವಿ ನಾವು. ಮಾತಾದ್ರೆ ಎಳೆದ್ರೊಳಗಿರ್ತಾನೆ.
ನನ್ ದಬ್ಬೆ ಒಗಿಬ್ಯಾಡ ಸುಮ್ಮರ್ಲಿ ನಿಕ್ಕಲ್ಲ.
ಲೇ ಲೇ ಮಗನ, ನಮ್ಮಿಬ್ಬರ ಸಂಸಾರ ನೋಡಿ ದಿನಾ ಸುರಿಸ್ಬೇಕ್ಲೇ ನೀ ಹಿಂಗ ಜೊಲ್ಲ.
ಏ ಸರ್ ಬೈಲಿ, ನೀ ದೌಡ್ ಏರ್ ನನ್ನ ಹೆಗಲೆಂಬ ತೇರ.
ಏ ಸರಿ ನಿಂದಿರಿ ನೀವು ಮೂರು ಮಾರ.
ಏ ಅಲ್ಲಿ ಬೇಡ, ದೌಡ್ ಹತ್ತು ನೀ ನನ್ನ ಕಾರ.
ನಮ್ಮ ಅಪ್ಪ ಹೇಳ ನಿಮ್ ಕಡೆ ಏನಿಲ್ಲ ಅಂತಂದು.
ಆ ಏನ
ಯಾಕ ಏನಾಗೈತೆ ಅಂತದೇನಿಲ್ಲ ನಮ್ಮ ಹತ್ರ.
ಸಮಾಧಾನ, ಶಾಂತಿ,
ಆ ಏನು ಮಾತಾಡಕತ್ತಿ ನೀನು?
ಬ್ಯಾರೇನಾರು ತಿಳ್ಕೊಂಡ್ರನು?
ಏ
ಏ ಎಲ್ಲ ಏಯ್ ಅದಲ್ರು, ನಿಮ್ ಕಡೆ ಹೊಲ ಮನಿ ರೊಕ್ಕ ಏನೂ ಇಲ್ಲ ಅಂದ ನಮ್ಮಪ್ಪ.
ಏ ಹಿಂಗನ ಕೇಳಿ, ನನ್ನ ಆಸ್ತಿ ಮಲಪ್ರಭಾ ಪೂರ ಎಡಕಿನ ತಂಡ ಐತಿ ನೋಡು, ಅದ್ ನಮ್ಮ ಅಪ್ಪಂದ.
ಹೌದು. ಹಾ ಅಬ್ಬಾ,
ಇನ್ ಬಲ್ಕಿನ ದಂಡ ಪೂರ್ತಿ ನಂದ.
ಹಾ
ಏ ಶಾರು ಬಾಯಲ್ಲಿ ಇಲ್ಲಿ ಕೇಳಿಲ್ಲ, ಅವೇನು ಹೇಳಿದ್ನಲ್ಲ, ಎರಡೂ ದಂಡಿ ನಡುವಿನ ಆಸ್ತಿ ಸುದ್ದಿ, ಆ ಎರಡೂ ದಂಡಿ ನಡುವಿದ್ದ ಕೆನಾಲ್ ಹೆರುವು ನಂದು.
ಹಾ ನಾ ಬಂದೆ ನಾ ಬಂದೆ.
ಇನ್ನು ನಾನು ರೊಕ್ಕ ಕೇಳಿದೆ ಅಂದ್ರ
ರೊಕ್ಕ ಕೇಳಿದ್ರ ಏನಾಕೇತಿ? ಸಾಕ್ ಸಾಕ್, ನಿಮ್ ಹಾಳು ಪುರಾಣ ಸಾಕ. ನೀವು ಬರೇ ನೋಡಿದ್ರೆ ಬಂಡಲ್ ಬಡಿತನ ಇರ್ತೀರಿ. ನಾನು ಮಾತ್ರ ಯಾರನ್ನೂ ಮದ್ವೆ ಆಗಲ್ಲ, ಹೋಗ್ತೇನ.
ಏ ಬಾ ಬಾ ಬಾ. ಅಲ್ಲ ಬರಾಕ್ ನಿನ್ನ ಇಚ್ಛ ಆದ್ರ ಹೋಗಾಕ್ ನೀನಿಲ್ಲ ಚಲ್ಲ.
ಮತ್ತ
ಏ ಅಲ್ಲೇ ಹುಚ್ಚಿ, ಕೈ ಕೊಡ ಮೊದಲ ಬಾ.
ತಗೋ,
ಏ ಲೇ ಲೇ ಎಲ್ಲಿ ಕರ್ಕೊಂಡು ಹೊಟ್ಟಿಲಿ?
ಅವನ ಜೊತೆ ಹೊಂಟೆ.
ಕೈ ಕೊಡು ಅಂದ್ಲು ಕೊಟ್ಟು, ಕೈ ಕೊಡು ಅಂದೆ ಕೊಟ್ಲು, ಕರ್ಕೊಂಡು ಹೊಂಟೆ.
ಮತ್ತ್ಯಾಕ ನಮ್ಮ ಅಪ್ಪಂಗೆ ಹೇಳಿ ನಾವು ಮದುವೆ ಆಗತನ ಏನ್ ಮಾಡ್ತಿರ್ಬೇಕು?
ಅಲ್ಲಿ ತನಕ.
ಡ್ಯಾನ್ಸ್ ಮಾಡ್ಬೇಕು.
ಗಿಚ್ಚ ಗಿಲಿಗಿಲಿ.
ಪ್ರೀತಿ ಮಾಡುವೆ ಚೆಲುವೆ ನಾನು ನಿನ್ನ ಕದ್ದು ಒಯ್ಯುವೆ, ಚೆಲುವೆ ನಾನು ನಿನ್ನ ಹಗಲು ಎನ್ನುವುದಿಲ್ಲ, ರಾತ್ರಿ ಎನ್ನುವುದಿಲ್ಲ, ಮುಂಜಾನೆ ಎನ್ನುವುದಿಲ್ಲ, ಹೇ ಸಂಜೆಗೆ ಎನ್ನುವುದಿಲ್ಲ, ಹೇ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು.
ಏನು ಮಾವ ಮಾಡಿದ್ದು?
ಪ್ರೀತಿಯ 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 ಪ್ರೀತಿಯ
ಪ್ರೀತಿ ಮಾಡುವೆ ಚಲುವೆ ನಾನು ನಿನ್ನ ಕದ್ದು ಒಯ್ಯುವೆ, ಚಲುವೆ ನಾನು ನಿನ್ನ ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ಮಧ್ಯಾಹ್ನ ಅನ್ನೋದಿಲ್ಲ, ಸಂಜೆ ಅನ್ನೋದಿಲ್ಲ. ಮಾಡಿದ್ದು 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 ಮಾಡಿದ್ದು.
ಮಾವ ನಶೆ ಬಾಳ ಇರೈತಿ.
ಚುಟು ಚುಟು.
ಪ್ರೀತಿಯ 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 ಪ್ರೀತಿಯ. ಹುಬ್ಬಳ್ಳಿ ಪೋರಿ ಬಂದಿತಿ ಹಾರಿ, ಹುಬ್ಬಳ್ಳಿ ಪೋರಿ ಬಂದಿತಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ ಹುಡುಗಿ, ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮ್ಯಾಲ ಮನಸ್ಸಾಗಿ ಬಂದೇನಿ ಹವ್ವಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೇನಿ ಹವ್ವಾರಿ, ಹುಚ್ಚಿಡಿಸಬೇಡ ಏ ಪೋರಿ.
ಹೇಳ ಮಾವ,
ಏ ಹುಡುಗಿ
ಹೇಳು ಹುಡುಗ.
ಚುಟು ಚುಟು
ಎಲ್ಲ
ಅಲ್ಲೇ.
ಅಲ್ಲ ತೋರಿಸ್ತೇನೆ, ಬ್ಯಾಡ ಬಿಡು.
ಗುಳು ಗುಳುವಂತೈತೆ ನನಗ ತುಟು ತುಟು ಅಂತೈತೆ, ಗುಳು ಗುಳುವಂತೈತೆ ನನಗ ತುಟು ತುಟು ಅಂತೈತೆ.
ಮಡ್ಲೂರ ಮಾವ ನೀ ನನ್ನ ಜೀವ, ಮಡ್ಲೂರ ಮಾವ ನೀ ನನ್ನ ಜೀವ, ಜಗ್ಗ ಬೇಡ ಬೇಡ ಮಾವ, ಕೈಯ ಜಗ್ಗ ಬೇಡ ಬೇಡ ಮಾವ, ನಿನ್ನ ಮೇಲೆ ಮನಸ್ಸಾಗಿ ಬಂದೇನೆ ಹವಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೇನೆ ಹವಾರಿ, ಹುಚ್ಚಿರ್ಸ ಬೇಡ ನೀ ಮಾವ.
ಹೇ ಮಾವ,
ಏನ ಹುಡುಗಿ
ಯಾಕ ಹುಡುಗಿ
ಚುಟ್ಟು ಚುಟ್ಟು
ಎಲ್ಲಿ?
ಎಲ್ಲೆ
ಎಲ್ಲ ಕಡೆ ಆಗತ್ತೆ, ನಿನಗಾಗವಲ್ದೆ?
ಆಕತಿ ಇಲ್ಲ, ಜನ ಭಾಳ ಅದಾರ, ಹಾಕಬೇಕು.
ಆಲ್ರೆಡಿ ಮೂರನೇ ಸೀನ್. ಹೌದ್ ಮತ್ತ ಆಗ ಬೇಕ.
ಹಾ
ಚುಟು ಚುಟು ಅನಿತೈತಿ ಮಾವ, ಗುಳುಗಳು ಅನಿತೈತಿ, ಢವ ಢವ ಅನಿತೈತಿ ಮಾವ, ಚುಟು ಚುಟು ಅನಿತೈತಿ.
ಏ ಹುಡುಗಿ ಏನ ಚಂದ ನೀ ನಿನ್ನ ಮೈ ಮಾಟ, ವಾರ್ಯವ ನಿನ್ನ ಮ್ಯಾಲ ಮನಸಾಗಿ ನಾ ಬಂದೇನಿ ತಲೆ ಕೆಟ್ಟ. ಏ ಹುಡುಗಿ ಏನ ಚಂದ ನೀ ನಿನ್ನ ಮೈ ಮಾಟ, ನಿನ್ನ ಮ್ಯಾಲ ಮನಸಾಗಿ ನಾ ಬಂದೇನಿ ತಲೆ ಕೆಟ್ಟ.
ಚುಟು ಚುಟು ಅನಿತೈತಿ ಮಾವ, ಗುಳುಗಳು ಅನಿತೈತಿ, ಢವ ಢವ ಅನಿತೈತಿ ಮಾವ, ಚುಟು ಚುಟು ಅನಿತೈತಿ.
ಏ ಹುಡುಗ್ರ, ಕುಣ್ದಿದ್ ಸಾಕು, ಒಳಗ್ ಕುಣಿಯಣ್ ಬರ್ರಿ.
ಆಮ್ಯಾಲ ಎಂದತ್ತಲೇ ನಿನ್ನ ಲಗ್ನದ ಕಾವ.
ಒಳಗೆ ಬಂದ್ರ ಬಂದಿಲ್ಲ ಮತ್ತೆ ನೀನು.